ಎಲ್ಲರಿಗೂ ನಮಸ್ಕಾರ. Annapoorneshwari aduge Manege ಸ್ವಾಗತ. ಇವತ್ತು ನಾನು ಹಾಗಲಕಾಯಿ ಪಲ್ಯ ಮಾಡಿ ತೋರಿಸ್ತಿದ್ದೀನಿ. ಬನ್ನಿ ಅದು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಇಲ್ಲಿ ನೋಡಿ, ನಾನು ಹಾಗಲಕಾಯಿ ಕಟ್ ಮಾಡ್ಕೊತಿದ್ದೀನಿ. ನೀವು ಈ ಥರನಾದರೂ ಕಟ್ ಮಾಡ್ಕೋಬೋದು, ಇಲ್ಲ ಅಂದರೆ ಸಣ್ಣಕ್ಕಾದರೂ ಕಟ್ ಮಾಡ್ಕೋಬೋದು. ಹಾಗಲಕಾಯಿ ಆಲ್ಮೋಸ್ಟ್ ಈ ಥರ ಕಟ್ ಮಾಡಿದರೆ ಚೆನ್ನಾಗೆ. ನೋಡಿ, ನಾನು ಹಾಗಲಕಾಯಿ ಎಲ್ಲ ಕಟ್ ಮಾಡ್ಕೊಂಡೆ ಆಯಿತು. ಈಗ ಇದನ್ನು ಒಂದು 10 ನಿಮಿಷ ಉಪ್ಪಿನ ನೀರಲ್ಲಿ ನೆನೆ ಹಾಕೋಣ. ಇದು ಕಹಿ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಇಲ್ಲಿ 1 ಸ್ಪೂನ್ ಉಪ್ಪು ತಗೊತ ಇದ್ದೀನಿ ನಾನು. ನೋಡಿ, 1 ಸ್ಪೂನ್ ಉಪ್ಪು ತಗೊಂಡೆ. ಈಗ ಸ್ವಲ್ಪ ನೀರು ಹಾಕೋಣ ಅದಕ್ಕೆ. ಈಗ ಇಲ್ಲಿ ನಾನು ಸ್ವಲ್ಪ ನೀರು ಹಾಕ್ಕೊಂತಿದ್ದೀನಿ. ಈಗ ಉಪ್ಪು ತಗೊಂಡಿದ್ನೆಲ್ಲ ಅದನ್ನು ಹಾಕ್ಕೊತೀನಿ. ಈಗ ಇದೊಂದು 10 ನಿಮಿಷ ಉಪ್ಪಿನ ನೀರಲ್ಲಿ ನೆನೆಯೋಕ್ಕೆ ಬಿಡೋಣ. ಕಹಿ ಅಂಶ ಎಲ್ಲ ಕಡಿಮೆ ಆಗುತ್ತೆ ಈ ಥರ ಉಪ್ಪಿನ ನೀರಲ್ಲಿ ಬಿಟ್ಟರೆ. ಈಗ ನೋಡಿ ಸಾಕು, ನಾನು ಇಲ್ಲಿ ಹುರ್ಕೊಳ್ಳೋಕ್ಕೆ ಹಾಕ್ಕೊಂತಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಆಯಿಲ್ ಬಿಟ್ಕೊಂಡೆ, ಸಾಕು. ಇವು ಆಗಿದ್ದಾವೆ. ಇನ್ನು ಸ್ವಲ್ಪ ನಾನು ಕಟ್ ಮಾಡಿದ ಪೀಸು ಉಳಿದಿದ್ವು, ಅವನ್ನ ಹಾಕ್ಕೊಂಡೆ. ಈಗ ಇದಕ್ಕೊಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡೆ. ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಸಾಕು, ಆಗಿದ್ದಾವೆ. ಇಲ್ಲಿ ನಾನು ಒಗ್ಗರಣೆಗೆ ಆಯಿಲ್ ಹಾಕ್ಕೊಂತಿದ್ದೀನಿ. ನೋಡಿ, 4ರಿಂದ 5 ಸ್ಪೂನ್ ಆಯಿಲ್ ಹಾಕ್ಕೊಂಡೆ. 1 ಸ್ಪೂನು ಸಾಸಿವೆ ಹಾಕ್ಕೊಂಡೆ, 1 ಸ್ಪೂನು ಜೀರಿಗೆ ಹಾಕ್ಕೊಂಡೆ. ಇಲ್ಲಿ ಒಂದು 7-8 ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸಿದೆ. ಈಗ ಸ್ವಲ್ಪ ಕರಿಬೇವು ಹಾಕ್ಕೊಳ್ಳೋಣ. ಇದನ್ನ ಸ್ವಲ್ಪ ಫ್ರೈ ಮಾಡೋಣ. ಈಗ ಒಂದು 4 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಇದನ್ನ ಸ್ವಲ್ಪ ಹುರ್ಕೊಳ್ಳೋಣ. ಇಲ್ಲಿ ನಾನು ಟೊಮೊಟೊ ಸೇರಿಸ್ಕೊಂಡೆ. ಒಂದು 2 ದೊಡ್ಡ ಸೈಜಿನ ಟೊಮಟೆ ಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಈಗ ಒಂದು 10 ನಿಮಿಷ ಇದನ್ನು ಬೇಯಕ್ಕೆ ಬಿಡೋಣ. ಈಗ ಸಾಕು, ಬೆಂದಿದೆ. ಈಗ ನಾವು ಹಾಗಲಕಾಯಿನ ಹುರಿದಿಟ್ಕೊಂಡಿದ್ವಲ್ಲ ಆಯಿಲ್ ಹಾಕಿ, ಅದನ್ನು ಇದಕ್ಕೆ ಸೇರಿಸೋಣ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಈಗ ಇದನ್ನೆಲ್ಲ ಚೌಟಿಂದ ಕ್ಲೀನಾಗೆ ಒಂದ್ಸಲ ಎಲ್ಲ ಕ್ಲೀನಾಗಿ ಕಲಸಿ ಒಂದು 10 ನಿಮಿಷ ಬೇಯಕ್ಕೆ ಬಿಡೋಣ. ನೋಡಿ, ಸಾಕು, ಬೆಂದಿದೆ. ಈಗ ಹುಣಸೆ ಹುಳಿ ಸೇರಿಸ್ತಾ ಇದ್ದೀನಿ. ಇದು ಹುಣಸೆ ಹುಳಿ ಹಾಕಿದರೆ ಮಾತ್ರ ಇದು ಕಹಿ ಅಂಶ ಕಡಿಮೆ ಆಗುತ್ತೆ. ಇಲ್ಲಿ 2 ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ.
ಈಗ ಒಂದ್ಸಲ ಎಲ್ಲ ಕೈಯಿಂದ ಕಲಸಿ ಇನ್ನೊಂದು 10 ನಿಮಿಷ ಇದನ್ನು ಉಪ್ಪು ಹುಳಿ ಎಲ್ಲ ಹಾಕಿದ್ದೀವಲ್ಲ ಅದನ್ನು ಇದು ಹೀರ್ಕೊಳ್ಳುತ್ತೆ. ಒಂದು 10 ನಿಮಿಷ ಮುಚ್ಚಿ ಬೇಯಕ್ಕೆ ಬಿಡೋಣ, ಸಾಕು. ಈಗ ನೋಡಿ, ನಾನು ಸಾಂಬಾರು ಪುಡಿ ಹಾಕ್ಕಂತಿದ್ದೀನಿ. ನಾನು ಪಲ್ಲಿಗೆ ಸಾಂಬಾರಿಗೆ ಎಲ್ಲ ಇದನ್ನೇ ನಾನು ಹಾಕೋದು. ಬೇರೆ ಬೇರೆ ನಾನು ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ ಆ ಥರ ಎಲ್ಲ ಬೇರೆ ಬೇರೆ ಸಪ್ರೇಟ್ ಹಾಕಲ್ಲ. ಇದು ಒಂದೇ ಮಸಾಲೆ ಪುಡಿನೇ ನಾನು ಎಲ್ಲದಕ್ಕೂ ಹಾಕೋದು. ಇದು ನಾವು ಗಟ್ಟಿ ಸಾಂಬಾರು ಅಂತಂದೇಳಿ ಮನೆಯಲ್ಲೇ ಮಾಡಿಟ್ಕೊಂಡಿರ್ತೀವಿ, ಗಟ್ಟಿ ಸಾಂಬಾರು ಪುಡಿ ಅಂತ. ಹಾಗಾಗಿ ನಾವು ಬೇರೆ ಬೇರೆ ಏನು ಹುರಿಯಲ್ಲ, ಹುರಿದಿಟ್ಕೊಳಲ್ಲ. ಇದೇ ಟೇಸ್ಟ್ ಇರುತ್ತೆ ಎಲ್ಲದಕ್ಕೂ. ಇಲ್ಲಿ ನೋಡಿ, 2 ಸ್ಪೂನು ಕಡಲೆ ಪುಡಿ ಸೇರಿಸ್ಕೊಂಡೆ. ಇಲ್ಲಿ ಒಂದು ತೆಂಗಿನಕಾಯಿ ಹೋಳು ತುರಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಇಲ್ಲಿ ಸ್ವಲ್ಪ ಹಸಿ ಕೊತ್ತಂಬರಿ ಸೇರಿಸ್ಕೊಂಡೆ. ಚೌಟಿಂದ ಎಲ್ಲ ಇದನ್ನ ಕ್ಲೀನಾಗೆ ಕಲಸಿ ಮುಚ್ಚಿಡೋಣ ಒಂದು 10 ನಿಮಿಷ, ಎಲ್ಲ ಹೊಂದ್ಕೊಳ್ಳುತ್ತೆ. ಈಗ ನೋಡಿ, ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕಬೇಕು, ಸ್ವಲ್ಪ ಕಹಿ ಅಂಶ ಕಡಿಮೆ ಆಗುತ್ತೆ. ಆಯ್ತು ಇದು ಪಲ್ಯ. ಬನ್ನಿ ಈಗ ರೊಟ್ಟಿಗೆ ಊಟ ಮಾಡಿದರೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು ರೊಟ್ಟಿನೂ ಮಾಡಿಟ್ಕೊಂಡಿದ್ದೀನಿ ನೋಡಿ. ತುಂಬ ಜನ ಹಾಗೆ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ ನೋಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೂ ಮೋಟಿವೇಶನ್ ಆಗುತ್ತೆ. ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಇಷ್ಟೊತ್ತನ ನನ್ನ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.